ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Earth Creation in Kannada YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೂದು ಕುಂಬಳಕಾಯಿ ಇದರ ಒಂದು ಜ್ಯೂಸನ್ನು ನಾವು ಯಾಕೆ ಸೇವಿಸಬೇಕು, ಮುಖ್ಯವಾಗಿ ಯಾವ ರೀತಿಯಾದಂಥ ಆರೋಗ್ಯ ಸಮಸ್ಯೆ ಇರುವವರು ಇದನ್ನು ಸೇವಿಸಬೇಕು, ಇದರ ಒಂದು ಹೆಲ್ತ್ ಬೆನಿಫಿಟ್ಸ್ ಏನು, ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ಬೂದು ಕುಂಬಳಕಾಯಿ ಇದೆ ನೋಡಿ, ಇದು ಒಂದು ಭೂಲೋಕದ ಅಮೃತ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದರಲ್ಲಿ ಸಾಕಷ್ಟು ರೀತಿಯಾದಂಥ ಹೆಲ್ತ್ ಬೆನಿಫಿಟ್ಸ್ ಇದೆ. ನಮಗೆ ಇರುವಂಥ ಸಾಕಷ್ಟು ಸಮಸ್ಯೆಗಳನ್ನು ಕೂಡ ಇದು ಖಂಡಿತವಾಗಿ ನಿವಾರಣೆ ಮಾಡುತ್ತೆ. ಆದರೆ ನಾವು ಅದನ್ನು ಸರಿಯಾಗಿ ಫಾಲೋ ಮಾಡಬೇಕಾಗುತ್ತೆ ಅಷ್ಟೇ. ಇವಾಗ ನಾವು ಯಾವ ರೀತಿಯಾದಂಥ ಸಮಸ್ಯೆಗಳಿಗೆ ಈ ಒಂದು ಕುಂಬಳಕಾಯಿ ಜ್ಯೂಸನ್ನು ಕುಡಿಬೇಕು ಅಂತ ತಿಳ್ಕೊಳ್ಳೋಣ. ಮುಖ್ಯವಾಗಿ ನಾವು ಮಹಿಳೆಯರನ್ನ ಪರಿಗಣಿಸಿದಾಗ ಉರಿಮೂತ್ರದ ಒಂದು ಸಮಸ್ಯೆ ಏನಿದೆ ಅದು ಇವತ್ತಿನ ದಿನಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ನಮ್ಮ ಒಂದು ಬಾಡಿ ಏನಿದೆ ನೋಡಿ, ಒಂದು ಸಮ ಪ್ರಮಾಣದ ಹೀಟಲ್ಲಿ ಬ್ಯಾಲೆನ್ಸ್ ಆಗಿ ಇರಬೇಕು. ಅದು ಇಲ್ಲದೆ ಇದ್ದಾಗ ನಮಗೆ ಉರಿಮೂತ್ರ ಶುರುವಾಗುತ್ತೆ. ಈ ಉರಿಮೂತ್ರ ಶುರುವಾದಾಗ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ದಿನ ಎದ್ದ ತಕ್ಷಣ ಬೆಳಿಗ್ಗೆ ಒಂದು ಗ್ಲಾಸ್, ಮಧ್ಯಾಹ್ನ ಊಟ ಮಾಡುವ ಮೊದಲು ಒಂದು ಗ್ಲಾಸ್, ಮತ್ತೆ ಸಂಜೆ ಒಂದು ಗ್ಲಾಸ್, ಈ ರೀತಿಯಾಗಿ ಮೂರು ಗ್ಲಾಸ್ ನೀವು ಈ ಒಂದು ಜ್ಯೂಸನ್ನ ಪ್ರತಿನಿತ್ಯ ಅಂತ ಹೇಳಿದ್ರೆ ಐದು ದಿನಗಳ ಕಾಲ ಇದನ್ನ ತೆಗೆದುಕೊಂಡ್ರೆ ನಿಮ್ಗೆ ಉರಿಮೂತ್ರದ ಒಂದು ಸಮಸ್ಯೆ ಏನಿದೆ ನೋಡಿ ಅದು ನಿವಾರಣೆ ಆಗುತ್ತೆ. ಇವತ್ತಿನ ದಿನಗಳಲ್ಲಿ ಕರುಳಿಗೆ ಸಂಬಂಧಪಟ್ಟಂತ ಸಮಸ್ಯೆ ಏನಿದೆ ನೋಡಿ ಅದು ತುಂಬಾ ಹೆಚ್ಚಾಗಿದೆ. ಕರುಳಲ್ಲಿ ಹುಣ್ಣಾಗಿರುವಂಥದ್ದು, ಕರುಳಲ್ಲಿ ಕ್ಯೂ ತುಂಬಿಕೊಳ್ಳುವಂಥದ್ದು, ಕರುಳು ಅಶುದ್ಧಿ ಆಗಿರುವಂಥದ್ದು, ಈ ರೀತಿಯಾದಂಥ ಸಮಸ್ಯೆಗಳು ಸಾಕಷ್ಟು ಪ್ರಮಾಣದಲ್ಲಿ ಇವತ್ತು ಇದೆ. ನಮ್ಮ ಒಂದು ಕರುಳನ್ನ ಶುದ್ಧವಾಗಿ ಇಟ್ಕೊಳ್ಬೇಕಾದ್ರೆ ಅಥವಾ ಕರುಳನ್ನ ನಾವು ಸರಿಪಡಿಸ್ಕೊಳ್ಬೇಕಾದ್ರೆ ಈ ಒಂದು ಕುಂಬಳಕಾಯಿಯ ಜ್ಯೂಸ್ ಏನಿದೆ ನೋಡಿ, ಇದು ಒಂದು ರಾಮಬಾಣ ಅಂತಾನೆ ಹೇಳ್ಬೋದು. ನಿಮಗೆ ಕರುಳಿನ ಒಂದು ಸಮಸ್ಯೆ ಖಂಡಿತವಾಗಿ ಇರೋದೇ ಹೌದಾದ್ರೆ ಕುಂಬಳಕಾಯಿ ಜ್ಯೂಸನ್ನ ಖಂಡಿತವಾಗಿ ಸೇವನೆ ಮಾಡಿ ನೋಡಿ, ನಿಮ್ಮ ಕರುಳಿನ ಎಲ್ಲ ರೀತಿಯಾದಂಥ ಸಮಸ್ಯೆಗಳು ಖಂಡಿತ ನಿವಾರಣೆ ಆಗುತ್ತೆ. ಆದರೆ ನೀವು ಪ್ರತಿನಿತ್ಯ ಮೂರು ಬಾರಿ ಈ ಒಂದು ಜ್ಯೂಸನ್ನು ತಗೊಳ್ಬೇಕು ಹಾಗೂ ಅಟ್ಲೀಸ್ಟ್ ತ್ರೀ ಮಂತ್ಸ್ ಆದರೂ ಕೂಡ ಈ ರೀತಿಯಾಗಿ ನೀವು ಈ ಜ್ಯೂಸನ್ನು ಕುಡಿಲೇಬೇಕು. ಆವಾಗ ನಿಮಗೆ ಕರುಳಿನ ಎಲ್ಲ ರೀತಿಯಾದಂಥ ಸಮಸ್ಯೆಗಳು ಒಂದು ನೈಂಟಿ ಪರ್ಸೆಂಟ್ ಆದರೂ ಖಂಡಿತವಾಗಿ ನಿವಾರಣೆ ಆಗುತ್ತೆ. ಇವತ್ತು ಸಾಕಷ್ಟು ಜನರು ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅಲ್ಲಿ ಅವರಿಗೆ ಸಾಕಷ್ಟು ರೀತಿಯಲ್ಲಿ ರಕ್ತಸ್ರಾವ ಉಂಟಾಗುತ್ತೆ. ಈ ಒಂದು ರಕ್ತಸ್ರಾವ ಏನಿದೆ ಅದು ಕಂಟ್ರೋಲಿಗೆ ಬರಬೇಕಾದ್ರೆ ನಾವು ಖಂಡಿತವಾಗಿ ಈ ಒಂದು ಜ್ಯೂಸನ್ನು ಸೇವನೆ ಮಾಡಬೇಕು. ಇದು ಕೂಡ ಹಾಗೆ ನೀವು ಒಂದು ತ್ರೀ ಮಂತ್ಸ್ ಆದರೂ ಕೂಡ ಈ ಒಂದು ಜ್ಯೂಸನ್ನು ಸೇವನೆ ಮಾಡಲೇಬೇಕಾಗುತ್ತೆ. ಇನ್ನು ಮೂತ್ರಕೋಶದ ಕಲ್ಲು, ಇದು ಮಹಿಳೆಯರಿಗಿಂತ ಇವಾಗ ಪುರುಷರಲ್ಲಿ ಜಾಸ್ತಿ ಕಂಡು ಬರುತ್ತೆ. ಈ ಮೂತ್ರಕೋಶದ ಕಲ್ಲು ಏನಿದೆ ಅದು ಮೊದಲನೇ ಹಂತದಲ್ಲಿ ಇರಲಿ ಅಥವಾ ಕೊನೆಯ ಹಂತದಲ್ಲಿ ಇರಲಿ, ಅದು ಯಾವ ರೀತಿಯಾಗಿ ಕೂಡ ಇರಲಿ, ನೀವು ಮೊದಲನೇದಾಗಿ ಮಾಡಬೇಕಾದದ್ದಂತ ಹೇಳಿದ್ರೆ ಈ ಒಂದು ಬೂದುಗುಂಬಳಕಾಯಿ ಜ್ಯೂಸನ್ನು ಪ್ರತಿನಿತ್ಯ ಮೂರು ಹೊತ್ತು ಇದನ್ನು ಕುಡಿಲೇಬೇಕು. ನೀವು ಎರಡೆರಡು ಗ್ಲಾಸ್ ಇಲ್ಲಿ ಜ್ಯೂಸನ್ನು ಸೇವನೆ ಮಾಡಲೇಬೇಕಾಗುತ್ತೆ. ಅಂತ ಹೇಳಿದ್ರೆ ಬೆಳಿಗ್ಗೆ ಎರಡು ಗ್ಲಾಸು, ಮಧ್ಯಾಹ್ನ ಎರಡು ಗ್ಲಾಸು ಮತ್ತು ಸಂಜೆ ಎರಡು ಗ್ಲಾಸು, ಈ ರೀತಿಯಾಗಿ ನೀವು ಪ್ರತಿನಿತ್ಯ ಒಂದು ಎರಡರಿಂದ ಮೂರು ತಿಂಗಳು ಈ ರೀತಿಯಾಗಿ ನೀವು ಪ್ರತಿನಿತ್ಯ ಈ ಒಂದು ಜ್ಯೂಸನ್ನು ಕುಡಿತಾ ಬಂದರೆ ನಿಮಗೆ ಮೂತ್ರಕೋಶದ ಕಲ್ಲು ಏನಿದೆ ನೋಡಿ ಅದು ನಿವಾರಣೆ ಆಗುತ್ತೆ. ಕೆಲವೊಂದು ಮಹಿಳೆಯರಿಗೆ ಮುಟ್ಟಿನ ರಕ್ತಸ್ರಾವದ ಅವಧಿ ಏನಿದೆ ನೋಡಿ ಅದು ಸೆವೆನ್ ಡೇಸ್ ತನಕ, ನೈನ್ ಡೇಸ್ ತನಕ ಇರುತ್ತೆ. ಮತ್ತು ಅಧಿಕ ರಕ್ತಸ್ರಾವ ಕೂಡ ಉಂಟಾಗುತ್ತೆ. ಆವಾಗ ಕೂಡ ಇವರು ಈ ಒಂದು ಜ್ಯೂಸನ್ನು ಕುಡಿತಾ ಬಂದಲ್ಲಿ ಆ ಒಂದು ರಕ್ತಸ್ರಾವ ಏನಿದೆ ಖಂಡಿತ ನಿವಾರಣೆ ಆಗುತ್ತೆ. ಹಾಗೆ ಈ ಒಂದು ಬೂದುಗುಂಬಳದಲ್ಲಿ ಫೈಬರ್ ಅಂಶ ಮತ್ತು ನೀರಿನ ಅಂಶ ಯಥೇಚ್ಛವಾಗಿ ಇರೋದ್ರಿಂದ ಮಲಬದ್ಧತೆಯ ಸಮಸ್ಯೆ ಇರುವವರು ಇದನ್ನು ಪ್ರತಿನಿತ್ಯ ಒಂದು ಎರಡು ಗ್ಲಾಸನ್ನು ಕುಡಿಯೋದ್ರಿಂದ ನಿಮಗೆ ಮಲಬದ್ಧತೆ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಮತ್ತು ನಿಮಗೆ ಅಧಿಕವಾದಂತಹ ಬೊಜ್ಜು ಇದ್ದರೆ ಅಥವಾ ನೀವು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದ್ದರೆ ಸಾಕಷ್ಟು ಜ್ಯೂಸನ್ನು ಕೂಡ ನೀವು ಪ್ರಿಫರ್ ಮಾಡ್ತಾನೆ ಇರ್ಬೋದು. ಅದರಲ್ಲಿ ಈ ಒಂದು ಜ್ಯೂಸನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈ ಒಂದು ಜ್ಯೂಸನ್ನು ನೀವು ಕುಡಿತಾ ಬರೋದ್ರಿಂದ ಕನಿಷ್ಠ ಮೂರರಿಂದ ನಾಲ್ಕು ತಿಂಗಳ ತನಕ ಪ್ರತಿನಿತ್ಯ ನೀವು ಒಂದು ಎರಡು ಗ್ಲಾಸ್ ಅಥವಾ ಒಂದು ಗ್ಲಾಸ್ ತನಕ ನೀವು ಕುಡಿತಾ ಬರೋದ್ರಿಂದ ನಿಮ್ಮ ವೆಯ್ಟ್ ಏನಿದೆ ಅದು ಖಂಡಿತ ಕಡಿಮೆ ಆಗುತ್ತೆ. ಈ ಒಂದು ಬೂದುಗುಂಬಳಕಾಯಿಯ ಮತ್ತೊಂದು ವಿಶೇಷ ಅಂತ ಹೇಳಿದರೆ ನಮ್ಮ ಒಂದು ಬುದ್ಧಿಶಕ್ತಿಯನ್ನು ಇಂಪ್ರೂವ್ ಮಾಡುವಂಥದ್ದು. ನೀವು ಬೆಳೀತಾ ಇರುವಂತಹ ಮಕ್ಕಳಿಗೆ ಪ್ರತಿನಿತ್ಯ ಅಥವಾ ವಾರದಲ್ಲಿ ಒಂದು ಎರಡು ಬಾರಿ ಆದರೂ ಈ ಒಂದು ಜ್ಯೂಸನ್ನು ಕೊಡೋದ್ರ ಮೂಲಕ ನಿಮ್ಮ ಒಂದು ಮಕ್ಕಳ ಬುದ್ಧಿಶಕ್ತಿಯನ್ನು ನೀವು ಖಂಡಿತವಾಗಿ ಇಂಪ್ರೂವ್ ಮಾಡಿಕೊಳ್ಬಹುದು. ನಮಗೆ ಏಜ್ ಆಗ್ತಾ ಬಂದ ಹಾಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಿದ್ರಾಹೀನತೆ ಒಂದು ಸಮಸ್ಯೆ ಕೂಡ ನಮಗೆ ಉಂಟಾಗುತ್ತೆ. ಆ ರೀತಿಯ ಸಮಸ್ಯೆ ನಮಗೆ ಬರಬಾರ್ದು ಅಂತ ಹೇಳಿದ್ರೆ ಆವಾಗ ಆವಾಗ ನಾವು ಈ ಒಂದು ಜ್ಯೂಸನ್ನು ಸೇವನೆ ಮಾಡಬೇಕು. ಇನ್ನು ಮುಖ್ಯವಾಗಿ ಮಹಿಳೆಯರಿಗೆ ಮೂತ್ರ ವಿಸರ್ಜನೆ ಏನಿದೆ ನೋಡಿ ಅದು ತುಂಬ ಸ್ಮೆಲ್ಲಿಂದ ಕೂಡಿರುತ್ತೆ. ಯಾಕಂತ ಹೇಳಿದರೆ ನಮ್ಮ ಬಾಡಿಯಲ್ಲಿ ಸಾಕಷ್ಟು ಅಲ್ಲಿ ಕಲ್ಮಶಗಳು ಸಂಗ್ರಹಗೊಂಡು ನಮ್ಮ ಒಂದು ಮೂತ್ರ ವಿಸರ್ಜನೆ ಏನಿದೆ ನೋಡಿ ಅದು ತುಂಬ ಸ್ಮೆಲ್ಲಿಂದ ಕೂಡಿರುತ್ತೆ. ಈ ಒಂದು ಸ್ಮೆಲ್ ನಮಗೆ ಇರಬಾರ್ದು ಅಂತ ಹೇಳಿದರೆ ನೀವು ಪ್ರತಿನಿತ್ಯ ಅಥವಾ ವಾರದಲ್ಲಿ ಒಂದು ನಾಲ್ಕು ಬಾರಿ ಆದರೂ ಕೂಡ ನೀವು ಈ ಒಂದು ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಮೂತ್ರದ ಆ ಒಂದು ಬ್ಯಾಡ್ ಸ್ಮೆಲ್ ಏನಿದೆ ನೋಡಿ ಅದು ಕೂಡ ನಿವಾರಣೆ ಆಗುತ್ತೆ. ಇದಿಷ್ಟೇ ಅಲ್ಲದೆ ನಮ್ಮ ದೇಹವನ್ನು ನಾವು ಶುದ್ಧಿ ಮಾಡಬೇಕಂತ ಹೇಳಿದರೆ ನಮ್ಮ ರಕ್ತ ಸಂಚಾರ ಏನಿದೆ ಅದು ಸರಾಗವಾಗಿ ನಡಿಬೇಕಾದ್ರೆ, ಹಾಗೆ ನಮ್ಮ ದೇಹದಲ್ಲಿರುವಂತಹ ವಿಷಕಾರಿ ಅಂಶಗಳು ಹೊರಗಡೆ ಹೋಗಬೇಕಾದ್ರೆ ನಾವು ಖಂಡಿತವಾಗಿ ಈ ಒಂದು ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ಈ ಎಲ್ಲ ರೀತಿಯಾದಂಥ ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬಹುದು. ಇದನ್ನು ನಾವು ಒಂದಿನ ಮಾಡಿ ಇನ್ನೊಂದಿನ ಬಿಡುವಂಥದ್ದು, ಅದು ನನಗೆ ಯಾವುದೇ ರಿಸಲ್ಟ್ ಕಾಣಲಿಲ್ಲ ಹೇಳಿ ಈ ರೀತಿ ಮಾಡಬಾರ್ದು.
ನಿಮಗೆ ಎಷ್ಟು ಸಾಧ್ಯ ಇದೆ ನೋಡಿ ಅಷ್ಟರ ಮಟ್ಟಿಗೆ ನೀವು ಇದನ್ನು ಫಾಲೋ ಮಾಡಿದ್ದೇ ಹೌದಾದರೆ ಖಂಡಿತ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಸ್ನೇಹಿತರೆ, ನಿಮಗೆ ಈ ರೀತಿಯಾದಂಥ ಸಮಸ್ಯೆ ಇದ್ದರೆ ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದನೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನಿಮಗೆ ಏನಾದರೂ ಅನಿಸಿಕೆ ಅಭಿಪ್ರಾಯಗಳು ಇದ್ದರೂ ಕೂಡ ಕಾಮೆಂಟ್ ಬಾಕ್ಸಿನಲ್ಲಿ ನಮಗೆ ತಿಳಿಸಿ. ಧನ್ಯವಾದ.